ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಧರ್ಮವಿಜ್ಞಾನವೈರಾಗ್ಯ ಪರಮೈಶ್ವರ್ಯಶಾಲಿನಃ ಆನಂದತೀರ್ಥ ಭಗವತ್ಪದಾನ್ ವಂದೇ ನಿರಂತರಂ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಗ್ ಜಯತೀರ್ಥಂ ತಮಾಶ್ರಯೇ. ನೌಮಿನ್ಯಾಯ ಸುಧಾಧಿಕೃಜ್ಜಯ ಮುನೀನ್ ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸಪರಾನ್ ರಘುತ್ತಮಗುರೂನ್ ವೈದಗ್ಧ್ಯಪರಾಂ ನಿಧೀನ್ ಶ್ರೀಸತ್ಯವ್ರತರಾಘವೇಂದ್ರಮುನಿಪಾನ್ ಸದ್ಬೋಧಸಧ್ಯಾನಪಾನ್. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಮಾಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್. ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಂ ಉದೀರಯೇತ್. ಮಹತ್ವಾದ್ ಭಾರವತ್ವಾಚ್ಚ ಮಹಾಭಾರತ ಮುಚ್ಯತೆ ನಿರುಕ್ತಮಸ್ಯ ಯೋ ವೇದ ಸರ್ವಪಾಪೈಃ ಪ್ರಮುಚ್ಯತೆ. ಕೃಷ್ಣದ್ವೈಪಾಯನಂ ವ್ಯಾಸಂ ವಿದ್ಧಿ ನಾರಾಯಣಂ ಪ್ರಭುಂ ಕೋಹ್ಯನ್ಯಃ ಪುಂಡರೀಕಾಕ್ಷಾನ್ ಮಹಾಭಾರತಕೃದ್ಭವೇತ್. ವೇದೇ ರಾಮಾಯಣೇ ಚೈವ ಪುರಾಣೇ ಭಾರತೆ ತಥಾ ಆದಾವಂತೆ ಚ ಮಧ್ಯೆ ಚ ವಿಷ್ಣುಃ ಸರ್ವತ್ರ ಗೀಯತೆ. ನಮೋ ಭಗವತೆ ತಸ್ಮೈ ವ್ಯಾಸಾಯ ಅಮಿತತೇಜಸೇ ಯಸ್ಯ ಪ್ರಸಾದಾದ್ ವಕ್ಷ್ಯಾಮಿ ನಾರಾಯಣ ಕಥಾಮಿಮಾಂ. ಸ್ವಸ್ತ್ಯಸ್ತು ಅಶೇಷ ಸನ್ಮಂಗಲಾನಿ. ಶ್ರೀಕೃಷ್ಣ ಪರಮಾತ್ಮ ಸ್ವಯಂ ತಾನು ಪಾಂಡವರಿಗೋಸ್ಕರ ಹಸ್ತಿನಾವತಿಗೆ ಸಂಧಾನಕ್ಕಾಗಿ ಬಂದಿದ್ದಾನೆ. ಬರುವ ವಿಷಯವನ್ನು ತಿಳಿದ ಧೃತರಾಷ್ಟ್ರ ಸ್ವಾಗತಕ್ಕಾಗಿ ಎಲ್ಲರನ್ನೂ ನಿಯೋಜನ ಮಾಡಿದ್ದಾನೆ. ಪ್ರತಿಯೊಬ್ಬರ ಮನೆ ಮುಂದೆ ಶೃಂಗಾರವಿದೆ, ಚತ್ವರಗಳಲ್ಲಿ ಶೃಂಗಾರವಿದೆ, ಎಲ್ಲರ ಕೈಯಲ್ಲೂ ಪುಷ್ಪವೃಷ್ಟಿ ಮಾಡೋದಕ್ಕೆ ಹೂಗಳಿವೆ. ಊರಿನ ಆರಂಭದಿಂದ ಹಿಡಿದು ಅರಮನೆಯವರೆಗೆ ಎಲ್ಲಿ ನೋಡಿದಲ್ಲಿ ಜನ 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 ನಿಂತಿದ್ದಾರೆ. ಮನೆಯೊಳಗೆ ಒಬ್ಬರೂ ಜನರಿಲ್ಲ. ಎಲ್ಲರೂ ಕೃಷ್ಣನ ದರ್ಶನಕ್ಕಾಗಿ, ಕೃಷ್ಣ ದರ್ಶನ ಲಾಲಸಾಹ, ಕೃಷ್ಣ ದರ್ಶನ ಮಾಡಿಕೊಳ್ಳಬೇಕು ಎನ್ನುವ ಹಂಬಲದೊಂದಿಗೆ ಎಲ್ಲರೂ ಬಂದು ನೆರೆ ನಿಂತಿದ್ದಾರೆ. ಪ್ರಣಷ್ಟಗತಯೋ ಭೂವನ್ ರಾಜಮಾರ್ಗೇ ನರೈರ್ವೃತೆ ಸಗೃಹಂ ಧೃತರಾಷ್ಟ್ರಸ್ಯ ಪ್ರಾವಿಶತ್ ಶತ್ರುಕರ್ಷಣಃ. ಆಗ ಎಲ್ಲರೂ ಜೈಕಾರ ಹಾಕ್ತಾ ಇದ್ದಾರೆ, ಪುಷ್ಪವೃಷ್ಟಿಯನ್ನು ಮಾಡ್ತಾ ಇದ್ದಾರೆ. ರಥ ಬಂದು ಅರಮನೆಯ ಹತ್ತಿರದಲ್ಲಿ ಬಂದು ನಿಂತಿದೆ. ಶ್ರೀಕೃಷ್ಣ ಪರಮಾತ್ಮನನ್ನು ಎಲ್ಲರೂ ಬಂದು ಸ್ವಾಗತವನ್ನು ಮಾಡ್ತಾ ಇದ್ದಾರೆ. ಪೂರ್ಣಕುಂಭ ಸ್ವಾಗತದೊಂದಿಗೆ ಕೃಷ್ಣನನ್ನು ಕರೆತರ್ತಾ ಇದ್ದಾರೆ. ಕೃಷ್ಣನಿಗೆ ತ್ರಿಸ್ರ ಕಕ್ಷ ವ್ಯತಿಕ್ರಮ್ಯ, ಮೊದಲಿಗೊಂದು ಕಕ್ಷ, ಅದನ್ನು ದಾಟಿದ ಎರಡನೇ ಕಕ್ಷ, ಅದನ್ನು ದಾಟಿದ ಮೂರನೇ ಕಕ್ಷ, ಮೂರು ಕಕ್ಷೆಗಳು ದಾಟಿದ ಮೇಲೆ ಅಲ್ಲಿ ಮಧ್ಯದೊಳಗೆ ರಾಜ ಧೃತರಾಷ್ಟ್ರ ಕುಳಿತುಕೊಂಡಿದ್ದಾನೆ. ಕೃಷ್ಣ ಬಂದ ಎನ್ನುವ ಸುದ್ದಿ ಒಂದು ಭಾಗದರಿಂದ ತಿಳಿದಾಗ ಧೃತರಾಷ್ಟ್ರ ಎದ್ದು ನಿಂತು ಸ್ವಾಗತವನ್ನು ಮಾಡ್ತಾನೆ. ಆಗ ಎಲ್ಲರೂ ಭೀಷ್ಮಾಚಾರ್ಯ, ದ್ರೋಣಾಚಾರ್ಯ, ಕೃಪಾಚಾರ್ಯ, ವಿದುರ ಎಲ್ಲರೂ ಎದ್ದು ನಿಂತು ಕೃಷ್ಣನನ್ನು ಸ್ವಾಗತವನ್ನು ಮಾಡ್ತಾ ಇದ್ದಾರೆ. ತಥೋ ರಾಜಾನಮಾಸಾದ್ಯ ಧೃತರಾಷ್ಟ್ರಂ ಯಶಸ್ವಿನಂ ಸಭೀಷ್ಮಂ ಪೂಜಯಾಮಾಸ ವಾರ್ಷ್ಣೇಯೋ ವಾಗ್ಭಿರಂಜಸ. ಆಗ ಹೋಗಿ ಧೃತರಾಷ್ಟ್ರನ ಹತ್ರ ಹೋಗಿ ಕೃಷ್ಣ ನಮಸ್ಕಾರವನ್ನು ಮಾಡಿ, ಧೃತರಾಷ್ಟ್ರ ಚೆನ್ನಾಗಿದ್ದೀಯಾ ಅಂತ ಹೇಳಿ ವಾಗ್ಭಿಹಿ ಪೂಜೆ, ಅನೇಕ ತರಹದಿಂದ ಪೂಜೆವಿದೆ, ಬಾಹ್ಯ ವಸ್ತುಗಳಿಂದ ಪೂಜೆ ಒಂದಾದರೆ ಮಹಾಭಾರತ ಹೇಳುತ್ತೆ ವಾಗ್ಭಿಹಿ ಪೂಜೆಯಾಮಾಸ, ಮಾತುಗಳಿಂದ ಚೆನ್ನಾಗಿ ಸಂತೋಷ ಪಡಿಸ್ತಾನೆ ಶ್ರೀಕೃಷ್ಣ ಪರಮಾತ್ಮ. ಭೀಷ್ಮಾಚಾರ್ಯ, ದ್ರೋಣಾಚಾರ್ಯ, ಬಾಹ್ಲೀಕ, ಕೃಪಾಚಾರ್ಯ, ಸೋಮದತ್ತ ಎಲ್ಲರಿಗೂ ಕೂಡ ಅವರವರಿಗೆ ಯೋಗ್ಯವಾದ ರೀತಿಯಲ್ಲಿ ಪೂಜೆ ಮಾಡ್ತಾ ಸಭೆಯಲ್ಲಿ ಕುಳಿತುಕೊಂಡ ಪ್ರತಿಯೊಬ್ಬ ವ್ಯಕ್ತಿಯನ್ನು ಕೃಷ್ಣ ತಾನು ಗಮನಿಸ್ತಾನೆ, ನೋಡಿ ನಗುತ್ತಾನೆ, ಸಂತೋಷ ಪಡ್ತಾನೆ. ಎಲ್ಲರಿಗೂ ಸಂತೋಷವಾಗಿದೆ. ಎಲ್ಲರ ಮನಸ್ಸಿನಲ್ಲಿ ಒಂದು ಭಾವನೆ ಬಂದಿದೆ, ಕೃಷ್ಣ ನಮ್ಮನ್ನು ಗಮನಿಸಿದ್ದಾನೆ ಅಂತ. ಹಾಗೆ ಕೃಷ್ಣ ಸಭಾಭವನದಲ್ಲಿ ಹೋದಾಗ ತತ್ರಾಸೀದೂರ್ಜಿತಂ ಮೃಷ್ಟಂ, ದೊಡ್ಡದಾದ ಸಿಂಹಾಸನ, ಸಿಂಹಾಸನದ ಮೇಲೆ ಕೃಷ್ಣನನ್ನು ಕೂಡಿಸ್ತಾರೆ. ಆಗ ಅಥಗಾಂ ಮಧುಪರ್ಕಂ, ಆಕಳ ದಾನವನ್ನು ಕೊಡ್ತಾರೆ, ಮಧುಪರ್ಕವನ್ನು ಕೊಡ್ತಾರೆ, ನೀರು ಕೊಡ್ತಾರೆ.
ಕೃತಾತಿಥ್ಯ ಅರ್ಥಾತ್ ಬೆಳಿಗ್ಗೆ 10-11 ಗಂಟೆಯ ಸುಮಾರಿಗೆ ಕೃಷ್ಣ ಬಂದಿದ್ದಾನೆ. ಕೃಷ್ಣನಿಗೆ ಆತಿಥ್ಯವನ್ನು ಎಲ್ಲವನ್ನು ಒದಗಿಸಿದರು. ತೈ ಸಮೇತ್ಯ ಯಥಾನ್ಯಾಯಂ ಕುರುಭಿ ಕುರು ಸಂಸದಿ ವಿದುರಾವಸಥಂ ರಮ್ಯಂ ಉಪಾತಿಷ್ಠತ ಮಾಧವ. ಆಯ್ತು, ಕೃಷ್ಣ ಎದ್ದು ನಿಲ್ತಾನೆ. ಅದೊಂದು ದೊಡ್ಡವ್ರದ್ದೊಂದು ಬಂದ ಕೂಡಲೇ ಗೌರವವನ್ನು ಕೊಡೋದು, ಆಮೇಲೆ ವಿಶ್ರಾಂತಿಗಾಗಿ ಹೊರಟು ಬಿಡ್ತಾನೆ. ಕೃಷ್ಣ ಎದ್ದು ನಿಂತು ಎಲ್ಲರಿಗೂ ಅನುಮತಿಯನ್ನು ಕೊಟ್ಟು ತಾನು ಅನುಮತಿಯನ್ನು ಪಡೆದು ನೇರವಾಗಿ ವಿದುರನ ಮನೆಗೆ ಹೋಗದ ವಿಶ್ರಾಂತಿಯನ್ನು ತೆಗೆದುಕೊಂಡು. ವಿದುರನಿಗೆ ಆನಂದವೋ ಆನಂದ. ಕೃಷ್ಣ ತನ್ನ ಮನೆಗೆ ಬಂದಿದ್ದಾನೆ ಅಂತ ಭಾರೀ ಸಂತೋಷವಾಯಿತು. ಸಾಕಷ್ಟು ವರ್ಣನೆಯನ್ನು ಮಾಡ್ತಾರೆ. ತಸ್ಯ ಸರ್ವಂ ಸವಿಸ್ತಾರಂ ಪಾಂಡವಾನಾಂ ವಿಚೇಷ್ಟಿತಂ ಚತುರಾಚಷ್ಟದಾಶಾರ್ಗಃ ಸರ್ವಂ ಪ್ರತ್ಯಕ್ಷ ದರ್ಶಿವಾನ್. ಹೀಗೆ ಅಂದರೆ ವಿದುರನಿಗೆ ಏನು ಗೊತ್ತು ಪಾಂಡವರ ಬಗ್ಗೆ ಎಲ್ಲ ಕೃಷ್ಣನಿಗೆ ಹೇಳಿದ, ಕೃಷ್ಣನಿಗೇನು ಗೊತ್ತು ಪಾಂಡವರ ಬಗ್ಗೆ ಎಲ್ಲ ವಿದುರವನ್ನು ಹೀಗೆ ಪಾಂಡವರ ಬಗ್ಗೆಯೇ ಮಾತನಾಡ್ತಾ ಕೆಲ ಹೊತ್ತು ವಿಶ್ರಾಂತಿಯನ್ನು ತೆಗೆದುಕೊಳ್ತಾರೆ. ಅಥೋಪಗಮ್ಯ ವಿದುರಂ ಅಪರಾಹ್ಣೇ ಜನಾರ್ದನ, ಮಧ್ಯಾಹ್ನದ ಹೊತ್ತಿಗೆ ಪಿತೃಶ್ವಸಾರಂ ಸಪೃಥಾಂ ಅಭ್ಯಗಚ್ಚದ ಅರಿಂದಮಃ, ಕುಂತಿಯ ಮನೆಗೆ ಹೋಗ್ತಾನೆ, ಸೋದರತ್ತಿಯಾದ ಕುಂತಿಯ ಮನೆಗೆ. ಅರ್ಥಾತ್ ವಿದುರನಲ್ಲೇ ಇರ್ತಾಳೆ ಕುಂತಿ, ಆ ಕುಂತಿ ಇರುವ ಕೋಣೆಗೆ ಹೋಗ್ತಾಳೆ. ಸಾದೃಷ್ಟ್ವಾ ಕೃಷ್ಣಮಾಯಾಂತಂ, ಕೃಷ್ಣ ಬಂದದ್ದನ್ನು ನೋಡಿ ಸಣ್ಣ ಮಕ್ಕಳು ಓಡಿ ಬಂದ ಹಾಗೆ ಓಡಿ ಬಂದು ಕಂಠೇ ಗೃಹೀತ್ವ, ಕಂಠಕ್ಕೆ ಗಟ್ಟಿಯಾಗಿ ಜೋತು ಬಿದ್ದು ಆಲಿಂಗನವನ್ನು ಮಾಡಿಕೊಂಡು ಪ್ರಾಕ್ರೋಶ ಸ್ಮರಂತಿ ತನಯಾನ್ ಪೃಥ, ತನ್ನ ಮಕ್ಕಳನ್ನು ನೆನೆಸ್ತಾ ಕಣ್ಣೀರಿಡ್ತಾ ಇದ್ದಾಳೆ. 14 ವರ್ಷದಿಂದ ನೋಡಿಲ್ಲ ಮಕ್ಕಳನ್ನು. ಕಂಠಕ್ಕೆ ಅರ್ಥಾತ್ ಗಟ್ಟಿಯಾಗಿ ಬಿಗಿದುಕೊಂಡು ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ದಾಳೆ. ಆಗ ಕೃಷ್ಣ ಶಾಂತವಾಗಿ ಇರ್ತಾನೆ. ಚಿರಸ್ಯ ದೃಷ್ಟ್ವಾ ವಾರ್ಷ್ಣೇಯಂ ಬಾಷ್ಪಮಾಹಾರಯತ್ ಪೃಥ ಸಾಬ್ರವೀತ್ ಕೃಷ್ಣಮಾಸೀನಂ ಕೃತಾತಿಥ್ಯಂ ಯುಧಾಂಪತಿಂ ಏತೇ ಬಾಲ್ಯಾತ್ ಪ್ರಭೃತ್ತೇವ ಗುರು ಶುಶ್ರೂಷಣೇ ರತಾಃ. ಕೃಷ್ಣ ಎಷ್ಟು ಚೆನ್ನಾಗಿ ಹೇಳ್ತಾಳೆ ತನ್ನ ಮಕ್ಕಳ ಬಗ್ಗೆ. ಈ 5 ಜನ ಪಾಂಡವರೇನಿದ್ದಾರೆ ನೋಡು ಕೃಷ್ಣ, ನಿತ್ಯದೊಳಗೂ ಹಿರಿಯರ ಸೇವೆ ಮಾಡುವುದರೊಳಗೆ ಯುಕ್ತರಾದವರು, ತಂದೆಯನ್ನು ಕಳೆದುಕೊಂಡವರಾಗಿದ್ದರು ಧೃತರಾಷ್ಟ್ರನ ಸೇವೆಯೊಳಗೆ ನಿಯೋಜಿತರಾದವರು, ಪರಸ್ಪರಸ್ಯ ಸಹೃದ, 5 ಜನರಲ್ಲಿ ಜಗಳವಿಲ್ಲ ಗದ್ದಲವಿಲ್ಲ, ಅತ್ಯಂತ ಸಹೃತ್ತಾಗಿದ್ದಾರೆ, ಆತ್ಮೀಯರಾಗಿದ್ದಾರೆ. ಸಮ್ಮತ, ಒಬ್ಬರ ವಿಚಾರ ಒಬ್ಬರಿಗೆ ಸಮ್ಮತವಾಗಿದೆ, ಪರಮಸಮ್ಮತವಾಗಿದೆ. ಸಮಚೇತಸಃ, ಒಂದೇ ಸಮಾನೀವ ಆಕೂತಿ ಸಮಾನ ಹೃದಯಾನಿವಹ ಎಂಬುದಾಗಿ ಹೇಳಿದಾಗೆ 5 ಜನರ ವಿಚಾರ, 5 ಜನರ ನಿರ್ಣಯಗಳು, 5 ಜನರ ನಡವಳಿಕೆ ಎಲ್ಲ ಏಕವಾಗಿದೆ, ಒಂದಾಗಿದೆ. ನಿಕೃತ್ಯ ಭ್ರಂಶಿತಾ ರಾಜ್ಯಾನ್ ಜನಾರ್ಹ ನಿರ್ಜನಂ ಗತಾಃ. ಜನಾರ್ಹ ಲಕ್ಷಾವಧಿ ಜನರ ಮಧ್ಯದೊಳಗೆ ಇದ್ದು ರಾಜರಂಗೆ ಚಕ್ರವರ್ತಿಗಳಾಗಿ ಮೆರೆಯಬೇಕಾಗಿರ್ತಕ್ಕಂಥ ನನ್ನ ಮಕ್ಕಳನ್ನು ಮೋಸದಿಂದ ವನಕ್ಕೆ ತಳ್ಳಲ್ಪಟ್ಟಿದ್ದಾರೆ ಕೃಷ್ಣ.
ಏನು ಹೇಳೋಣ? ವಿನೀತ ಕ್ರೋಧ ಹರ್ಷಶ್ಚ ಬ್ರಹ್ಮಣ್ಯ ಸತ್ಯವಾದಿನ ತ್ಯಕ್ತ್ವಾ ಪ್ರಿಯಸುಖೇ ಪ್ರಾರ್ಥ ಹೃದೀತಿಂ ಅಪಹಾಯಮಾಂ. ಏನು ನನ್ನನ್ನು ಬಿಟ್ಟು ಹೋಗಿದ್ದಾರೆ ಕೃಷ್ಣ, ಎಷ್ಟು ದುಃಖವಾಗಿರ್ಲಿಕ್ಕೆಲ್ಲ ವಿಚಾರವನ್ನು ಮಾಡಿದೀಯ. ಹ್ರೀಮಾನ್ ಸತ್ಯಧೃತಿ ದಾಂತಹ ಭೂತಾನಾಂ ಅನುಕಂಪಿತ, ಎಲ್ಲ ಜೀವರಾಶಿಗಳ ಮೇಲೆ ಪ್ರೀತಿಯನ್ನು ಮಾಡುವ, ಕಾಮದ್ವೇಷಗಳನ್ನು ತನ್ನ ವಶದೊಳಗೆ ಇಟ್ಟುಕೊಂಡು ಸಜ್ಜನರ ದಾರಿಯಲ್ಲಿ ನಡೀತಾ ಇರುವಂತಹ, ಎಂಥ ಅದ್ಭುತವಾದ್ದು ನೋಡಿ. ಧರ್ಮರಾಜನ ಬಗ್ಗೆ ಕುಂತಿ ಕೇಳ್ತಾ ಇದ್ದಾಳೆ. ಕಾಮದ್ವೇಷಗಳನ್ನು ತನ್ನ ವಶದೊಳಗೆ ಇಟ್ಟುಕೊಂಡು ಸಜ್ಜನರ ದಾರಿಯಲ್ಲಿ ನಡೀತಾ ಇರುವಂತಹ ಅಂಬರೀಷ, ಮಾಂಧಾತ, ಯಯಾತಿ, ನಹುಷ, ಭರತ, ದಿಲೀಪ, ಶಿಬಿ, ಔಶೀನರ ಮೊದಲಾಗಿರ್ತಕ್ಕಂಥ ರಾಜರ್ಷಿಗಳ ಹೇಗೆ ಶೀಲ ವೃತ್ತಗಳಿಂದ ಸಂಪನ್ನರಾಗಿದ್ದರೋ ಆ ತರಹದ ಅತ್ಯುತ್ಕೃಷ್ಟವಾದ ಶೀಲವೃತ್ತಗಳಿಂದ ಕೂಡಿರ್ತಕ್ಕಂತಹ ಧರ್ಮರಾಜ ಹೇಗಿದ್ದಾನೆ ಕೃಷ್ಣ? ಚೆನ್ನಾಗಿದ್ದಾನಲ್ಲ, ಸುಖವಾಗಿದ್ದಾನ ಧರ್ಮಣ್ಣ ನನ್ನ ಮಗ? ಎಂಥ ಜರಾಸಂಧ, ಕೀಚಕ, ಕ್ರೋಧವಶರು, ಹಿಡಿಂಬ ಮೊದಲಾದ ಮಹಾಮಹಾ ದೈತ್ಯರನ್ನು ಕುಟ್ಟಿ ಹಾಕಿದ, ಪರಾಕ್ರಮದೊಳಗೆ ವಾಯುದೇವರಿಗೆ ಸಮವಾದ ಬಲವುಳ್ಳ, ರುದ್ರನಿಗೆ ಮೀರಿಸುವ ಸಿಟ್ಟುಳ್ಳ, ಜಗತ್ತಿನೊಳಗೆ ಅಪ್ರತಿಮ ಬಲಶಾಲಿಯಾಗಿರ್ತಕ್ಕಂತಹ ಕಥಮದ್ಯ ವೃಕೋದರ ಭೀಮಸೇನ ಹೇಗಿದ್ದಾನೋ ಕೃಷ್ಣ, ಸ್ವಲ್ಪ ಹೇಳು ನನಗೆ, ಅವನ ಬಗ್ಗೆ ತಿಳ್ಕೊಳ್ಬೇಕಲ್ಲ, ಅವರಿಂದೆ ಬಂದಿಯಲ್ಲ ನೀನು, ಹೇಗಿದ್ದಾನೆ? ಅರ್ಜುನಾರ್ಜುನಯೋ ಯಸ್ ಕೃಷ್ಣ ಬಾಹು ಸಹಸ್ರಿಣ ದಿಬಾಹು ಸ್ಪರ್ಧತೆ ನಿತ್ಯಂ ಅತೀತೇನಾಪಿ ಕೇಶವ. 1000 ಕೈಗಳುಳ್ಳ ಕಾರ್ತವೀರ್ಯಾರ್ಜುನ ಅಂದು ಕಾಲವಾಗಿ ಹೋದರೂ ಕೂಡ ಅವನನ್ನು ಮೀರಿಸುವ ಬಲ, ಸ್ಪರ್ಧೆಯನ್ನು ಮಾಡುವಂತಹ ಮಹಾಪ್ರಚಂಡವಾದ ಬಲಶಾಲಿಯಾಗಿರ್ತಕ್ಕಂಥ ನನ್ನ ಅರ್ಜುನ ಒಂದು ಬಾರಿಗೆ 500 ಬಾಣಗಳನ್ನು ಬಿಡುವಂತಹ ಪ್ರಬಲ ಪರಾಕ್ರಮಿ. ಯಾವನ ಬಾಹುಬಲವನ್ನು ನಂಬಿಯೇನೆ ಎಲ್ಲ ಪಾಂಡವರು ನಿಶ್ಚಿಂತವಾಗಿ ಇದ್ದಾರೆ. ಅಂತಹ ಅರ್ಜುನ ಕೃಷ್ಣ ಹೇಗಿದ್ದಾನೆ? ಸುಖವಾಗಿದ್ದಾನಲ್ಲ? ಪರಾಕ್ರಮಿಯಾಗಿರ್ತಕ್ಕಂಥ ಸಹದೇವ ಹೇಗಿದ್ದಾನೆ? ಕೃಷ್ಣ ಒಂದು ಮಾತು ಹೇಳ, ಪಕ್ಷ್ಮ ಸಂಜಾಯತೆ ಸಂಪಾತಜೆ ಕಾಲೇ ನಕುಲೇನ ವಿನಾಕೃತ. ನಾ ಕಣ್ಣು ಮುಚ್ಚಿ ಕಣ್ಣು ತೆಗೆಯೋದ್ರೊಳಗೆ ಎದುರಿಗೆ ನಕುಲ ಇರಬೇಕು. ಏನೋ ಅಷ್ಟು ಕ್ಷಣವನ್ನು ಕೂಡ ನಕುಲನನ್ನು ನೋಡದೆ ನಾನು ಇರ್ಲಿಕ್ಕೆ ಸಾಧ್ಯವೇ ಇಲ್ಲ. ಅಂಥದ್ದು ನಕುಲ ಇವತ್ತು 14 ವರ್ಷಗಳಿಂದ ನನ್ನ ಕಣ್ಣೆದುರಿಗೆ ಕಂಡಿಲ್ಲ ಅಂತಂದ್ರೆ ನನಗಿಷ್ಟು ಧೈರ್ಯ ಹೇಗೆ ಬಂತು ಆ ನಕುಲನನ್ನು ಬಿಟ್ಟಿರುವುದಕ್ಕೆ?
ನ ಲಾಭಾಮಿ ಧೃತಿಂ ವೀರ ಸಾಧ್ಯ ಜೀವಾಮಿ ಪಶ್ಯಮಂ. ಒಂದು ಕ್ಷಣ ನಕುಲ ಕಾಣದೇ ಇದ್ದರೆ ಈಗಿಂದೀಗಲೇ ಭೂಮಿ ಅದುಡಿ ಹೋಗಬೇಕು ಏನೋ, ಭೂಮಿಯೊಳಗೆ ನಾನು ಸಿಕ್ಬಿಡ್ಬೇಕು ಏನೋ ಅಂತ ಭಾವಿಸುವ ನಾನು 12 ವರ್ಷ ಆಯಿತು ಕೃಷ್ಣ ನಕುಲನನ್ನು ನೋಡದೆ ಹೇಗಿರ್ಬೋದು ನಾನು ವಿಚಾರವನ್ನು ಮಾಡಿದ್ದೀಯಾ ಅಂತ ಪಾಂಡವರ ಎಲ್ಲ ಯೋಗಕ್ಷೇಮಗಳನ್ನು ದ್ರೌಪದಿ ಕೇಳ್ತಾ, ಕುಂತಿ ಕೇಳ್ತಾ ಮುಂದೆ ಕೇಳ್ತಾಳೆ. ಸರ್ವೈ ಪುತ್ರೇ ಪ್ರಿಯತರ, 5 ಜನ ನನ್ನ ಮಕ್ಕಳಿಗೆ ಅತ್ಯಂತ ಪ್ರಿಯತಮಳಾದವಳು ನನ್ನ ದ್ರೌಪದಿ. ಕುಲೀನ, ಒಳ್ಳೆ ಕುಲದಲ್ಲಿ ಹುಟ್ಟಿ ಬಂದಿದ್ದಾಳೆ, ಅಪ್ರತಿಮವಾದ ರೂಪವಿದೆ, ಎಲ್ಲ ಜಗತ್ತಿನೊಳಗಿರ್ತಕ್ಕಂಥ ಏನೆಲ್ಲ ಗುಣಗಳು ಅಂತ ಇದೆ ಆ ಎಲ್ಲ ಗುಣಗಳಿಂದ ಸಮೃದ್ಧಳಾಗಿದ್ದಾಳೆ. ಪುತ್ರ ಉತ್ತಮವಾದ ಮಕ್ಕಳನ್ನು ಪಡೆದು ಮಕ್ಕಳ ಜೊತೆಗೆ ಸುಖವಾಗಿ ಇರಬೇಕಾಗಿರ್ತಕ್ಕಂಥ ದ್ರೌಪದಿ ಆ ಮಕ್ಕಳನ್ನು ಬಿಟ್ಟು ಗಂಡಂದಿರ ಜೊತೆಗೆ ವನಕ್ಕೆ ಹೋಗಿದ್ದಾಳೆ. ಅಂತಹ ತ್ಯಾಗಮಯಿ ಆಗಿರ್ತಕ್ಕಂಥ ದ್ರೌಪದಿ ಹೇಗಿದ್ದಾಳೆ? ನನೂನಂ ಕರ್ಮಭೈಃ ಪುಣ್ಯೈಃ ಅಶ್ನುತೆ ಪುರುಷ ಸುಖಂ. ಪುಣ್ಯದಿಂದ ಆದ್ದರಿಂದ ಇಂತಹ ದ್ರೌಪದಿ ಹೇಗಿದ್ದಾಳೆ? ಉಪಪನ್ನ ಮಹೇಶ್ವಾಸೈ ದ್ರೌಪದಿ ದುಃಖಭಾಗಿನಿ ಈಶ್ವರಿ ಸರ್ವಕಲ್ಯಾಣಿ ದ್ರೌಪದಿ ಕಥಮಚ್ಯುತ. ಜಗತ್ತಿಗೆ ಒಡೆಯಳಾಗಿರ್ತಕ್ಕಂಥ ದ್ರೌಪದಿ ಕೃಷ್ಣ ಹೇಗಿದ್ದಾಳೆ? ನಮ್ಮ ಕರ್ಮದಿಂದ ನಾವು ಸುಖವನ್ನು ಅನುಭವಿಸಬೇಕು. ನಮ್ಮ ಕರ್ಮ ಇಷ್ಟು ಕ್ಷೀಣವಾಗಿದೆಯಾ ಕೃಷ್ಣ? ಲಕ್ಷಾವಧಿ ಜನರಿಗೆ ಬ್ರಾಹ್ಮಣರ ಭೋಜನ ಹಾಕಿತು, ರಾಜ್ಯವಾಳಿತು, ರಾಜಸೂಯ ಯಾಗ ಮಾಡಿತು, ವ್ರತ ನಿಯಮ ತಪಸ್ಸು ಅಧ್ಯಯನ ಜಪ ತಪ ದಾನ ಅನುಷ್ಠಾನ ಅನುಸಂಧಾನ, ಬ್ರಾಹ್ಮಣರ ಸೇವೆ, ಗುರುಗಳ ಸೇವೆ, ಹಿರಿಯರ ಸೇವೆ, ಶಾಸ್ತ್ರದ ಸೇವೆ, ಧರ್ಮದ ಸೇವೆ, ಹೀಗೆ ಬಹುಮುಖವಾಗಿ ನಾನಾ ವಿಧವಾದ ಧರ್ಮಗಳನ್ನು ಮಾಡಿದ ನಮ್ಮ ಪುಣ್ಯ ಇಷ್ಟು ಬೇಗನೆ ಹ್ರಾಸವಾಯ್ತಾ? ಇಷ್ಟೆಲ್ಲ ದುಃಖವನ್ನು ಅನುಭವಿಸಬೇಕಾಯ್ತಾ? ನಮೇ ದುಃಖತರಂ ಕಿಂಚಿತ್ ಭೂತಪೂರ್ವಂ ತತೋಧಿಕಂ ತಸ್ಯಾಂ ಸಂಸದಿ ಸರ್ವೇಷಾಂ ಕ್ಷತ್ತಾರಂ ಪೂಜಯಾಮ್ಯಹಂ. ಯಾವ ಸಭೆಯೊಳಗೆ ರಾಜಸೂಯ ಯಾಗದ ಅವಭೃತ ಸ್ನಾನವನ್ನು ಇನ್ನೂ ಒಣಗದೇ ಇರುವಂತಹ ದ್ರೌಪದಿಯನ್ನು, ಅದು ಏಕವಸ್ತ್ರೆಯಲ್ಲಿರುವ ದ್ರೌಪದಿಯನ್ನು ಎಳೆದು ತರ್ತಾರೆ, ಕಟುಕವಾಗಿ ಭಾರೀ ನಿಷ್ಠುರವಾಗಿ ಮಾತನಾಡ್ತಾರೆ, ವಸ್ತ್ರ ಅಪಹಾರ ಮಾಡುವುದಕ್ಕೆ ಪ್ರಯತ್ನ ಮಾಡ್ತಾರೆ. ಅಂಥ ಸಭೆಯೊಳಗೆ ಒಬ್ಬನೇ ಒಬ್ಬ ಧರ್ಮವನ್ನು ಗಟ್ಟಿಯಾಗಿ ನಂಬಿದವನು, ಧರ್ಮಕ್ಕಾಗಿ ಹಿಡಿದವನು, ನನ್ನ ಮಕ್ಕಳಿಗಾಗಿ ಅವಿರತವಾಗಿ ಹೋರಾಡಿರ್ತಕ್ಕಂಥ ವಿದುರನೊಬ್ಬನೂ ಇಲ್ಲದೇ ಇದ್ದರೆ ಆ ಸಭೆಯೊಳಗೆ ವಿರೋಧ ಮಾಡಿದವರು ಅಂತನ್ನೋದೇ ಇತಿಹಾಸದೊಳಗೆ ಇರ್ತಿದ್ದಿಲ್ಲಲ್ಲ.
ಅಂತಹ ವಿದುರನನ್ನು ನಾನು ನಿತ್ಯ ಪೂಜೆ ಮಾಡ್ತೇನೆ ಕೃಷ್ಣ, ಬಹಳ ಗೌರವ ಕೊಡ್ತೇನೆ ವಿದುರನಿಗೆ. ವೃತ್ತೇನ ಹಿ ಭವತ್ಯಾರ್ಯೋ ನ ಧನೇನ ನ ವಿದ್ಯೆಯ. ಹಣದಿಂದ ಅವನು ಶ್ರೀಮಂತನಲ್ಲ, ವಿದ್ಯೆಯಿಂದ ಶ್ರೀಮಂತನಲ್ಲ. ಶ್ರೀಮಂತಿಗೆ ಇರುವುದು ಶ್ರೇಷ್ಠತೆ ಬರುವುದು ವೃತ್ತದಿಂದ. ವೃತ್ತ ಅಂದ್ರೆ ನಡವಳಿಕೆಯಿಂದ. ಆ ನಡವಳಿಕೆಯನ್ನು ಕಳೆದುಕೊಂಡವರೇ ಎಲ್ಲರೂ ಇರುವಾಗ ಒಬ್ಬ ಸನ್ನಡತೆಯಿಂದ ನನ್ನ ದ್ರೌಪದಿಗೆ, ನನ್ನ ಸೊಸೆಗೆ ಬೆಂಬಲವಾಗಿ ಗಟ್ಟಿಯಾಗಿ ನಿಂತನಲ್ಲ, ಆ ವಿದುರನನ್ನು ಏನು ಹೇಳಲಿ ನಾನು, ಎಷ್ಟು ಕೊಂಡಾಡಲಿ ವಿದುರನ ಬಗ್ಗೆ. ತಸ್ಯ ಕೃಷ್ಣ ಮಹಾಬುದ್ಧೇರ್ಗಭೀರಸ್ಯ ಮಹಾತ್ಮನ ಕ್ಷತ್ತು ಕ್ಷೀಲಮಲಂಕಾರೋ ಲೋಕಾನ್ ವಿಷ್ಟಭ್ಯ ತಿಷ್ಠತಿ. ಆ ವಿದುರನಿಗೆ ಇನ್ನೇನೂ ಅಲಂಕಾರವಿಲ್ಲ, ಅವನಿಗೆ ಯಾವುದು ವಜ್ರ ವೈಡೂರ್ಯ ಬೇಕಾಗಿಲ್ಲ, ರೇಷ್ಮೆ ಕಾಂಚಿ ಪೀತಾಂಬರ ಬೇಕಾಗಿಲ್ಲ, ಇನ್ನೇನು ಬೇಕಾಗಿಲ್ಲ. ಅವನ ವೃತ್ತವೇ ಅವನಿಗೆ ದೊಡ್ಡದಾಗಿರ್ತಕ್ಕಂಥ, ಅವನ ಶೀಲವೇ ದೊಡ್ಡದಾಗಿರ್ತಕ್ಕಂಥ ಅಲಂಕಾರ ಅವನಿಗಾಗಿದೆ. ಆದರೆ ಒಂದು ಸಾ ಶೋಕಾರ್ಥ ಚ ಹೃಷ್ಟ ಚ ದೃಷ್ಟ ಗೋವಿಂದಮಾಗತಂ, ಬಹಳ ದುಃಖದಿಂದ ಬೆಂದು ಒದ್ದಾಡಿ ಕೃಷ್ಣನ ಬಳಿ ಕುಂತಿ ತಾನು ಬಂದು ಒದ್ದಾಡ್ತಾ ಇದ್ದಾಳೆ, ಒದ್ದಾಡ್ತಾ ಇದ್ದಾಳೆ. ಕೃಷ್ಣ ಯಾಕೆ ನನಗೆ ದ್ರೌಪದಿಯ ಬಗ್ಗೆ ಇಷ್ಟು ಅಂತಂದ್ರೆ, ನಾನು ಹುಟ್ಟಿದಾಗಿನಿಂದ ಒಂದಿಲ್ಲ ಒಂದು ಕಷ್ಟಗಳನ್ನು ನಾನು ಅನುಭವಿಸ್ತಾ ಬಂದಿದ್ದೇನೆ. ಆ ಕಷ್ಟಗಳು ನನಗೆ ಆದತ್ತಾಗಿ ಬಿಟ್ಟಿದೆ. ಆ ಕಷ್ಟಗಳನ್ನು ಫೇಸ್ ಮಾಡೋದು, ಕಷ್ಟಗಳನ್ನು ಎದುರಿಸುವುದು, ಕಷ್ಟಗಳನ್ನು ಅನುಭವಿಸುವುದು, ಇದು ನನಗೆ ಸರಳವಾಗಿ ಹೋಗಿಬಿಟ್ಟಿದೆ. ಆದರೆ ಸುಖಕ್ಕೆ ಅರ್ಹಳಾದ, ಸುಖದ ಸುಪ್ಪರಿಗೆಯಲ್ಲೇನೆ ಕುಳಿತುಕೊಂಡು ರಾರಾಜಮಾನಳಾಗುವಂಥ, ಪ್ರಭ್ರಾಜಮಾನಳಾಗುವಂತಹ ಯಾವ ದ್ರೌಪದಿ ಇದ್ದಾಳಲ್ಲ, ಆ ದ್ರೌಪದಿಯ ಕಷ್ಟವನ್ನು ನೋಡಿ ನನಗೆ ಎಷ್ಟು ಸಂಕಟವಾಗತ್ತೆ ಕೃಷ್ಣ, ನಿನಗೇನು ಗೊತ್ತು ಹೇಗಿದ್ದಾಳೆ ದ್ರೌಪದಿ. ನಮೇ ವಿಶೇಷೋ ಜಾತ್ವಾಸಿ ಧಾರ್ತರಾಷ್ಟ್ರೇಶು ಪಾಂಡವೈಹಿ. ಏನ್ ನನಗೆ ಪಾಂಡವರಿಗೆ ಅಥವಾ ಧೃತರಾಷ್ಟ್ರನ ಮಕ್ಕಳಾದ ದುರ್ಯೋಧನಾದಿಗಳಲ್ಲಿ ನನ್ನಲ್ಲಿ ಏನೂ ವೈಶಿಷ್ಟ್ಯತೆ ಕಂಡಿಲ್ಲ. ಇಬ್ಬರು ನನ್ನ ಮಕ್ಕಳೇ ಇವರು. ಆದರೂ ನನ್ನ ಮಕ್ಕಳಿಗೆ ಯಾಕೆ ಇಷ್ಟು ತ್ರಾಸಾಗ್ತಾ ಇದೆ, ಇಷ್ಟು ಪೀಡೆ ಆಗ್ತಾ ಇದೆ? ಪಿತರಂ ತ್ವೇವ ಗರ್ಹೇಯಂ ನಾತ್ಮಾನಂ ನ ಸುಯೋಧನಂ ಏನಾಹಂ ಕುಂತಿಭೋಜಾಯ ಧನಂ ವೃತ್ತೈರಿವಾತ್ಪಿತ. ನೋಡ್ ಕೃಷ್ಣ, ಇಷ್ಟೆಲ್ಲ ಕಷ್ಟಗಳನ್ನು ಅನುಭವಿಸುವುದಕ್ಕೆ ಮೂಲಭೂತ ಕಾರಣ ಯಾರು ಗೊತ್ತಾ? ನಾನಲ್ಲ, ದುರ್ಯೋಧನ ಅಲ್ಲ. ನಾನು ದುರ್ಯೋಧನಿಗೂ ಬೈಯುವುದಿಲ್ಲ, ದುರ್ಯೋಧನಿಗೂ ಬೈಯುವುದಿಲ್ಲ. ನನ್ನನ್ನು ಸಾಕಿ ಪಾಂಡವ ರಾಜನಿಗೆ ಮದುವೆಯನ್ನು ಮಾಡಿ ಕೊಟ್ಟನಲ್ಲ, ಆ ಕುಂತಿ ಭೋಜನಿಗೂ ನಾನು ಬೈಯೋದಿಲ್ಲ. ಆದರೆ ನಮ್ಮಪ್ಪ ಶೂರಸೇನನಿಗೆ ನಾನು ಬೈತೇನೆ. ಆ ಕುಂತಿ ಭೋಜ ರಾಜ ಏನೋ ಒಂದು ಆಮಿಷೆಯನ್ನು ಕೊಟ್ಟ, ಮುತ್ತು ರತ್ನಗಳನ್ನು ಕೊಟ್ಟನೋ, ಪ್ರೀತಿಯನ್ನು ಕೊಟ್ಟನೋ, ಅಂತಕ್ಕನ್ನು ಕೊಟ್ಟನೋ, ಏನು ಕೊಟ್ಟೋ ಗೊತ್ತಿಲ್ಲ. ನನ್ನನ್ನು ಪುಟ್ಟ ಮಗು ಇರುವಾಗಲೇನೆ ನನ್ನ ಏನೋ ವಿಚಾರವನ್ನು ಮಾಡದೆ ದತ್ತಕ್ಕೆ ಕೊಟ್ಟು ಹಾಕಿ ಸಾಗಾಕಿ ಬಿಟ್ನಲ್ಲ.
ಸಣ್ಣವಳಿದ್ದಾಗಲೇನೆ ನಾನು ತಂದೆ ತಾಯಿಗಳನ್ನು ಕಳೆದುಕೊಂಡೆ. ಆಗಿನಿಂದ ನನ್ನ ದುಃಖ ಪ್ರಾರಂಭವಾಯಿತು ಕೃಷ್ಣ. ಅದಾತ್ತು ಕುಂತಿಭೋಜಾಯ ಸಖಾ ಸಖ್ಯೆ ಮಹಾತ್ಮನೇ ಸಾಹಂ ಪಿತ್ರಾಚ ನಿಕೃತ. ತಂದೆ ತಾಯಿಗಳು ನನ್ನನ್ನು ಬಿಟ್ಬಿಟ್ರು. ಇನ್ನ ಧೃತರಾಷ್ಟ್ರ ಪಾಂಡುರಾಜನಿಗೆ ನನ್ನನ್ನು ಕೊಟ್ಟು ಮದುವೆಯನ್ನು ಮಾಡಿ ಆದ ಮೇಲೆ ಈ ಭೀಷ್ಮಾದಿಗಳು ನನ್ನನ್ನು ಸಾಕಬೇಕಾಗಿತ್ತು. ನನ್ನ ಮಾವಂದಿರು, ನನ್ನ ನೇರ ಮಾವನಾಗಿರ್ತಕ್ಕಂಥ ವೇದವ್ಯಾಸ ದೇವರು ಅವ್ರ ಕಾಡಿನೊಳಗೆ ಹೋಗಿ ಕುಳಿತುಕೊಂಡು ಬಿಟ್ರು. ಈ ಭೀಷ್ಮಾಚಾರ್ಯ ಮೊದಲಾದವರು ನನ್ನನ್ನು ನೋಡಿಕೊಳ್ಳಬೇಕಾಯಿತು, ನನ್ನನ್ನು ನೋಡಲಿಲ್ಲ, ಅವರು ನನ್ನನ್ನು ಬಿಟ್ಟು ಬಿಟ್ರು. ಅತ್ಯಂತ ದುಃಖಿತ ಕೃಷ್ಣ. ಈ 12 ವರ್ಷಗಳ ಕಾಲದೊಳಗೆ ಏನು ಪಾಂಡುರಾಜ ನನ್ನನ್ನು ಬಿಟ್ಟು ಹೋದ, ಮಕ್ಕಳು ನನ್ನಿಂದ ದೂರ ವನದೊಳಗಿದ್ದಾರೆ. ಎಷ್ಟು ದುಃಖವಾಗಿರ್ಬೇಕು ಕೃಷ್ಣ, ನಾನು ಬದುಕಿದ್ದೇ ವೇಸ್ಟ್ ಅಂತ ಅನಿಸ್ತಾ ಇದೆ ಕೃಷ್ಣ. ಕಿಂ ಜೀವಿತ ಫಲಂ ಮಮ, ನಾ ಬದುಕಿದ್ದರ ಫಲವೇನಿದೆ ಹೇಳು ಕೃಷ್ಣ. ಯನ್ಮಾಂ ವಾಗ್ ಅಬ್ರವೀನ್ನಕ್ತಂ ಸೂತಕೆ ಸವ್ಯಸಾಚಿನಃ ಪುತ್ರಸ್ತೆ ಪೃಥಿವೀಂ ಜೇತ ಯಶಶ್ಚಸ್ಯ ದಿವಂ ಸ್ಪೃಶೇತ್. ಯಾವಾಗೆ ನಾನು ಎರಡು ಮಾತುಗಳನ್ನು ನೆನೆಸಿಕೊಂಡು ನಾನು ಬದುಕಿದ್ದೇನೆ. ಭೀಮ ಅರ್ಜುನರು ಇಬ್ಬರೂ ಹುಟ್ಟಿದಾಗ ಆಕಾಶವಾಣಿ ಆಯಿತು. ನನಗಿನ್ನೂ ಏನಂತಾರೆ ವೃದ್ಧಿ ಹೋಗಿರಲಿಲ್ಲ, ಆಗಲೇ ಆಕಾಶವಾಣಿ ಆಯಿತು. ಈ ಇಬ್ಬರು ಮಕ್ಕಳು ಪೃಥ್ವಿಯನ್ನು ಗೆಲ್ಲುವಂಥ ಪರಾಕ್ರಮಿಗಳಾಗಿದ್ದಾರೆ, ಅವರು ಎಲ್ಲ ಶತ್ರುಗಳನ್ನು ಚಂಡಾಡ್ತಾರೆ ಎನ್ನುವಂಥ ಆಕಾಶವಾಣಿಯನ್ನು ನಾನು ಕೇಳಿದ್ದಕ್ಕಾಗಿ ಆ ಆಕಾಶವಾಣಿಯನ್ನು ಗಟ್ಟಿಯಾಗಿ ನಂಬಿ ನಾನು ಬದುಕಿದ್ದೇನೆ. ಆಕಾಶವಾಣಿ ಆಗಿದ್ದಿಲ್ಲ ಅಂತಂದ್ರೆ ನಾನು ಎಂದೋ ಸತ್ತು ಹೋಗ್ತಿದ್ದೆ. ಅಷ್ಟು ದುಃಖಗಳನ್ನು ಅನುಭವಿಸಿದ್ದೇನೆ ಕೃಷ್ಣ. ನಾಹಂ ತಾಂ ಅಭ್ಯಸೂಯಾಮಿ ನಮೋ ಧರ್ಮಾಯ ವೇಧಸೆ ಕೃಷ್ಣಾಯ ಮಹತೆ ನಿತ್ಯಂ ಧರ್ಮೋ ಧಾರಯತಿ ಪ್ರಜಾಃ. ಯಥಾಹಂ ಗಾಂಡೀವಧನ್ವಾನಂ ಸರ್ವಶಸ್ತ್ರಭೃತಾಂ ವರಂ ಧನಂಜಯಂ ನ ಪಶ್ಯಾಮಿ ಕಾಶಾಂತಿರ್ಹೃದಯಸ್ಯ ಮೇ. ಗಾಂಡೀವ ಧನುಸ್ಸನ್ನು ಧಾರಣವನ್ನು ಮಾಡಿರ್ತಕ್ಕಂತಹ ಅರ್ಜುನನನ್ನು ನಾನು ನೋಡದೇ ಇದ್ದಾಗ, ನನ್ನ ಕಣ್ಣಿಗೆ ಕಾಣಿಸುವುದಿಲ್ಲ ಅಂತಾದಾಗ ನನ್ನ ಹೃದಯಕ್ಕೆ ಸಮಾಧಾನ ಆಗ್ಲಿಕ್ಕೆ ಸಾಧ್ಯವಿದೇನು ಕೃಷ್ಣ? ಇತಶ್ಚತುರ್ದಶಂ ವರ್ಷಂ ಎನ್ನಾಪಶ್ಯಂ ಯುಧಿಷ್ಠಿರಂ. 14 ವರ್ಷಗಳಿಂದ ಗುಣವಂತನಾದ ಸತ್ಯವಂತನಾದ ತಂದೆ ತಾಯಿಗಳ ಮೇಲೆ ಅಪಾರವಾದ ಗೌರವವನ್ನು ಕೊಡುವ ಯುಧಿಷ್ಠಿರನನ್ನು ಕಂಡಿಲ್ಲ, ನೋಡಿಲ್ಲ. ಯಾವ ಭೀಮಸೇನ ದೇವರು ಇದ್ದಾರೆ ಎನ್ನುವ ಕಾರಣಕ್ಕಾಗಿಯೇ ಪಾಂಡವರು ಬದುಕಿದ್ದಾರೆ, ಪಾಂಡವರಿಗೆ ನಾಳೆ ರಾಜ್ಯ ಸಿಕ್ಕಿತು ಎನ್ನುವ ಭರವಸೆ ಇದೆ. ಅಂತಹ ಬಲಾಢ್ಯನಾದ ಪರಾಕ್ರಮಿಯಾದ ಭೀಮನನ್ನು ನಾನು ನೋಡಿಲ್ಲ ಕೃಷ್ಣ.
ಇಂಥ ಬಲಾಢ್ಯರಾದ ಮಕ್ಕಳು ಇದ್ದಾಗಲೂ ಕೂಡ ಇನ್ನೊಬ್ಬರನ್ನು ಆಶ್ರಯಿಸಿಕೊಂಡು ಬದುಕಬೇಕಲ್ಲ, ಅದು ಎಂಥ ಕಷ್ಟ ಗೊತ್ತೇನು ಕೃಷ್ಣ, ಎಂಥ ಕಷ್ಟ ಗೊತ್ತಾ? ಪರಾಶ್ರಯ ವಾಸುದೇವ ಯಾ ಜೀವತಿ ಧಿಗಸ್ತು ತಾಂ. ಅವನ್ ಧಿಕ್ಕಾರವಿರಲಿ, ನನಗೆ ಧಿಕ್ಕಾರವಿರಲಿ. ಆದರೆ ಒಂದು ಮಾತು ಹೇಳ್ತೇನೆ ಕೃಷ್ಣ, ಆ ನನ್ನ ಭೀಮಾರ್ಜುನರಿಗೆ ಗಟ್ಟಿಯಾಗಿ ಹೇಳು, ಯಾವ ಕಾರಣಕ್ಕಾಗಿ ಕ್ಷತ್ರಿಯರಾಗಿ ನೀವು ಹುಟ್ಟಿ ಬಂದಿದ್ದೀರಲ್ಲ, ಆ ಕಾಲ ಇವತ್ತು ಬಂದಿದೆ, ಪಕ್ವವಾಗಿದೆ ಅಂತ ಹೇಳವ್ರಿ. ಈ ಕಾಲದೊಳಗೂ ಕೂಡ ತಮ್ಮ ಕಾರ್ಯವನ್ನು ತಾವು ಮಾಡದೇ ಇದ್ದರೆ ಸಮಗ್ರವಾದ ಸಂಪೂರ್ಣವಾದ ಕಾಲ ಹದಿಗೆಟ್ಟು ಹೋಗಿಬಿಡುತ್ತೆ ಕೃಷ್ಣ. ಭೀಮಾರ್ಜುನರಿಗೆ ಇನ್ನು ಸಮಾಧಾನದಿಂದ ಶಾಂತಿಯಿಂದ ಕೂಡುವುದಕ್ಕೆ ಹೇಳಬೇಡ ನೀನು. ಭೀಮಾರ್ಜುನೋ ನಯೇತಾಂ ಹಿ ದೇವಾನಪಿ ಪರಂ ಗತಿಂ ತಯೋಶ್ಚೇತದವಜ್ಞಾನಂ ಯತ್ಸಾ ಕೃಷ್ಣ ಸಭಾಂ ಗತ. ಭೀಮಾರ್ಜುನರು ಇಬ್ಬರೇ ಸೇರಿ ದೇವತೆಗಳನ್ನೂ ಕೂಡ ಕೊಂದು ಹಾಕ್ತಾರೆ, ಅವರಿಗೆ ಪರಲೋಕವನ್ನು ಕಾಣಿಸ್ತಾರೆ. ಅಂತಹ ಪರಾಕ್ರಮಿಗಳಾದ ಭೀಮಾರ್ಜುನರ ಬಲವನ್ನು ತಿಳಿಯದೇ ಇರೋಣದ್ರಿಂದಾಗಿ ನನ್ನ ದ್ರೌಪದಿಗೆ ಆ ತರಹದ ಕಷ್ಟ ಆಯ್ತಲ್ಲ. ಅದನ್ನು ನೋಡಿ ಆ ಭೀಮಾರ್ಜುನರು ಗಪ್ ಕುಳಿತುಕೊಳ್ತಾರನ್ನ, ಕೂಡ್ಲಿಕ್ಕೆ ಮನಸ್ಸಾದ್ರೆ ಹೇಗೆ ಬಂದಿತ್ತು? 14 ವರ್ಷಗಳವರೆಗೆ ಹೇಗೆ ಕುಳಿತುಕೊಂಡಿದ್ದಾರೆ ಕೃಷ್ಣ ಅವರು ಅಂತ ಹೇಳಿ ತನ್ನ ಕಷ್ಟಗಳನ್ನು ಹೇಳ್ತಾಳೆ ಹೇಳ್ತಾಳೆ ದ್ರೌಪದಿ, ಊಹಾತೀತವಾಗಿ ಹೇಳ್ತಾಳೆ. ನ ದುಃಖಂ ರಾಜ್ಯಹರಣಂ. ಕೃಷ್ಣ, ನನಗೆ ರಾಜ್ಯ ಹೋದದ್ದಕ್ಕೆ ನನಗೇನೂ ದುಃಖವಿಲ್ಲ. ನಾನು 15ರಿಂದ 20 ವರ್ಷಗಳವರೆಗೆ ಏನಂತಾರೆ ಬದ್ರಿಕಾಶ್ರಮದೊಳಗೆ, ವನದೊಳಗೆ, ಕಾಡಿನೊಳಗೆ ನಾನು ಪಾಂಡುರಾಜ ಇಬ್ಬರು ವಾಸ ಮಾಡಿದ್ದೇವೆ. ನನಗೆ ಏನಂತಾರೆ ರಾಜ್ಯವಿಲ್ಲದೆ ವಾಸ ಮಾಡುವುದಕ್ಕೆ ನನಗೆ ಗೊತ್ತು, ಆದ್ದರಿಂದಾಗಿ ರಾಜ್ಯ ಹೋದದ್ದು ನನಗೆ ದುಃಖವಿಲ್ಲ. ನಚದ್ಯೂತೆ ಪರಾಜಯ, ಏನಂತಾರೆ ದ್ಯೂತದೊಳಗೆ ನನ್ನ ಮಕ್ಕಳಿಗೆ ಸೋಲಾಯಿತು ಎನ್ನೋ ಕಾರಣಕ್ಕಾಗಿಯೂ ಕೂಡ ನನಗೇನೂ ದುಃಖವಿಲ್ಲ. ಪ್ರವ್ರಾಜನಂತು ಪುತ್ರಾಣಂ ನಮೇತದ್ ದುಃಖ ಕಾರಣಂ, ನನ್ನ ಮಕ್ಕಳು ವನಕ್ಕೆ ಹೋಗಿದ್ದಾರೆ ಎನ್ನೋ ಕಾರಣಕ್ಕೂ ನನಗೇನೂ ದುಃಖವಾಗಿಲ್ಲ. ಆದರೆ ಯತ್ತು ಸಾ ಬೃಹತೀ ಶ್ಯಾಮ ಏಕವಸ್ತ್ರ ಸಭಾಂಗತ ಅಶೃಣೋತ್ ಪರುಷಾವಾಚ ಕಿಮ್ನು ದುಃಖತರಂ ತತಃ. ಒಬ್ಬ ಸುಮಂಗಲಿ ಸ್ತ್ರೀ, ಮನೆಯ ಸೊಸೆ, ಏಕವಸ್ತ್ರದೊಳಗ ಇದ್ದಾಳೆ, ರಜಸ್ವಲೆಯಾಗಿದ್ದಾಳೆ. ಅವಳನ್ನು ದುಷ್ಟ ದುಶ್ಯಾಸನ ಎಳೆದುಕೊಂಡು ಬರ್ತಾನೆ ಅಂದ್ರೆ ಏನು? ಕೆಟ್ಟು ಕೆಟ್ಟು ಮಾತುಗಳನ್ನು ಆಡ್ತಾರೆ ಅಂತಂದ್ರೆ ಏನದು ಕೃಷ್ಣ? ಅದಕ್ಕೂ ದುಃಖ ಇನ್ನು ಅಂದ್ರೆ ಅದೇ ಚರಮ ಸೀಮೆ ಅಲ್ವಾ? ಅದಕ್ಕೂ ಮೀರಿದ ದುಃಖ ಇನ್ನೇನಾದ್ರೂ ಜಗತ್ತಿನಲ್ಲಿ ಉಂಟಾ? ಅನುಭವಿಸೋದಿದೇನ ನಾನು?
ಯಸ್ತ್ವಾಂ ಮಮ ಪುತ್ರಾಯ ಸಪುತ್ರಾಯ ತ್ವಂ ನಾಥೋ ಮಧುಸೂದನ ನಾಭ್ಯಗಚ್ಚತ್ತದಾ ನಾಥಂ ಕೃಷ್ಣ ನಾಥವತಿ ಸತ. ಸ್ತ್ರೀ ಇಷ್ಟಾಗಿದ್ದರೂ ಸ್ತ್ರೀ ಧರ್ಮದಲ್ಲಿ ಅವಳು ರತರಾದದ್ದರಿಂದಾಗಿ ಅವಳು ಸಿಟ್ಟು ಮಾಡಿಕೊಳ್ಳಲಿಲ್ಲ. ಆ ದುರ್ಯೋಧನಾದಿಗಳು ಬದುಕಿದ್ದಾರೆ. ಅವಳು ಒಮ್ಮೆ ಸಿಟ್ಟಿನಿಂದ ಕ್ರೋಧಾಗ್ನಿಯಿಂದ ಕಣ್ಣು ತೆಗೆದು ನೋಡಿದರೆ ಎಲ್ಲರೂ ಆ ಕಾಲಕ್ಕೇನೆ ಸುಟ್ಟು ಭಸ್ಮರಾಗಿ ಹೋಗ್ತಿದ್ರಲ್ಲ. ಅಂತಹ ದ್ರೌಪದಿಗಾಗಲಿ, ನನ್ನ ಮಕ್ಕಳಿಗಾಗಲಿ, ನನಗಾಗಲಿ ನೀನೇ ಸ್ವಾಮಿ ಅಲ್ಲ ಕೃಷ್ಣ. ನಿನ್ ಬಿಟ್ಟು ಇನ್ಯಾರಿದ್ದಾರೆ ಹೇಳು, ಯಾರಿದ್ದಾರೆ? ರಾಮಶ್ಚ ಬಲಿನಾಂ ಶ್ರೇಷ್ಠ, ನಿನ್ನ ತರುವಾಯ ಬಲರಾಮನಿದ್ದಾನೆ, ಪ್ರದ್ಯುಮ್ನನಿದ್ದಾನೆ. ಆದ್ದರಿಂದಾಗಿ ನಮಗೆ ಇವತ್ತಿಲ್ಲ ನಾಳೆ ಒಳಿತಾದೀತು ಅಂತ ಹೇಳಿ ನನ್ನ ದುಃಖವನ್ನು ತಳ್ಳಿ ಹಾಕ್ತಾ, ತುಳಿದು ಹಾಕ್ತಾ ನನ್ನ ಜೀವನವನ್ನು ನಡೆಸ್ತಾ ಇದ್ದೇನೆ ಕೃಷ್ಣ ಅಂತ ಇಷ್ಟು ದ್ರೌಪದಿ ಕುಂತಿ ತನ್ನೆಲ್ಲ ದುಃಖವನ್ನು ಕೃಷ್ಣನನ್ನು ಅಪ್ಪಿಕೊಂಡು, ಬಿಗಿದಪ್ಪಿಕೊಂಡು ಒಂದೇ ಉಸಿರಿನಿಂದ ಹೇಳಿ ಮುಗಿಸ್ತಾಳೆ. ತತಃಸಾಶ್ವಾಸಯಾಮಾಸ. ಆಗ ಕೃಷ್ಣ ಕಾನು ಸೀಮಂತೆ ನೀತ್ವಾದೃಗ್ಲೋಕೇಶ್ವಸ್ತಿ ಪಿತೃಶ್ವಸಃ ಶೂರ್. ಅಮ್ಮ, ನಿನ್ನನ್ನು ನೀನು ಯಾಕೆ ಬೈದುಕೊಳ್ತೀಯ? ನಿನ್ನಂತಹ ಸುಮಂಗಲಿ ಜಗತ್ತಿನೊಳಗೆ ಯಾರೂ ಇಲ್ಲ ತಿಳಿದುಕೋ. ಶ್ರೇಷ್ಠ ಹೆಣ್ಣು ಇನ್ಯಾರೂ ಇಲ್ಲ ಜಗತ್ತಿನೊಳಗೆ. ಏನು ಶೂರಸ್ಯ ರಾಜ್ಞೋ ದುಹಿತ, ಶೂರರಾಜನ ಮಗಳು, ಆಜಮೀಢ ಕುಲಂ, ಚಂದ್ರವಂಶಕ್ಕೆ ನೀನು ಬಂದವಳು, ಮಹಾಕುಲದಲ್ಲಿ ಹುಟ್ಟಿದವಳು, ದೊಡ್ಡದಾಗಿರ್ತಕ್ಕಂತಹ ಏನಂತಾರೆ ಅಮೃತ ಸರೋವರದಿಂದ ಮಾನಸ ಸರೋವರ ಹುಟ್ಟಿ ಬಂದ ಹಾಗೆ ಬಂದವಳು ನೀನು, ಮಾನಸ ಸರೋವರಕ್ಕೆ ಬಂದವಳು ನೀನು. ಭರ್ತ್ರ ಪರಮಪೂಜಿತ, ಗಂಡನ ಸೇವೆಯನ್ನು ನೀನು ಮಾಡಿದ್ದೀಯ. ನಿನ್ನನ್ನು ಗಂಡನಾದ ಪಾಂಡುರಾಜ ಅಷ್ಟೇ ಪ್ರೀತಿಯಿಂದ ನೀನು ನೋಡಿಕೊಂಡಿದ್ದಾನೆ. ವೀರಸೂಹು ವೀರಪತ್ನಿತ್ವಂ, ಯಾರಿಗಿದೆ ಹೇಳಿ ಈ ದೊಡ್ಡದಾಗಿರ್ತಕ್ಕಂಥ ವೈಭವ? ವೀರಸೂಹು, ಮಹಾಮಹಾ ಪರಾಕ್ರಮಿಗಳನ್ನು ಮಕ್ಕಳನ್ನಾಗಿ ಪಡೆದುಕೊಂಡದ್ದಕ್ಕಾಗಿ ವೀರಸೂಹು ಎಂಬುದಾಗಿ ಕರೀತಾರೆ. ಅಷ್ಟೇ ಅಲ್ಲ, ಮಹಾಪರಾಕ್ರಮಿಯ ಮಡದಿಯೂ ಆಗಿದ್ದಿ, ವೀರಪತ್ನಿಯೂ ಆಗಿದ್ದೀಯಲ್ವೇ. ಅಷ್ಟೇ ಅಲ್ಲ, ತ್ವಂ ಸರ್ವೈಹಿ ಸಮುದಿತ ಗುಣೈಹಿ, ಎಲ್ಲ ಗುಣಗಳಿಂದ ಜಗತ್ತಿನಲ್ಲಿರುವ ಅನೇಕ ಗುಣಗಳಿಂದ ಯುಕ್ತಳಾದವಳು ನೀನಾಗಿದ್ದೀಯಲ್ಲೇ. ಅಂತಂ ಧೀರಾ ನಿಷೇವಂತೆ ಮಧ್ಯಂ ಗ್ರಾಮ್ಯ ಸುಖಪ್ರಿಯಾ ಉತ್ತಮಾಂಶ್ಚ ಪರಿಕ್ಲೇಶಾನ್ ಭೋಗಾಂಶ್ಚಾತೀವ ಮಾನುಷಾನ್. ನೋಡಮ್ಮ, ಒಂದು ಮಾತು ಹೇಳ್ತಾನೆ, ನತು ಸ್ವಲ್ಪೇನ ತುಷ್ಯೇಯುರ್ಮಹೋತ್ಸಾಹ ಮಹಾಬಲಾಹ, ನಿನ್ನಂತಹ ದೊಡ್ಡ ದೊಡ್ಡ ವ್ಯಕ್ತಿಗಳು ತ್ಯಕ್ತ ಗ್ರಾಮ್ಯ ಸುಖಾಹ, ಗ್ರಾಮ್ಯ ಸುಖವನ್ನು ಬಿಟ್ಟು ಹಾಕಿಬಿಟ್ಟಿದ್ದಾರೆ. ದೈನಂದಿನವಾಗಿ ನಾವು ಅನುಭವಿಸುವಂತಹ ಏನು ಗ್ರಾಮ್ಯ ಸುಖವಿದೆ, ಗ್ರಾಮ್ಯ ಸುಖವನ್ನು ಬಿಟ್ಟು ಹಾಕಿರ್ತಾರಲ್ವ ನಿನ್ನಂಥವರು. ಹಾಗಾದ್ರೆ ಅವ್ರಿಗೆ ಸುಖವೇ ಇಲ್ಲೇನು ಅಂತಂದ್ರೆ ಅಂತಂ ಧೀರಾಹ ನಿಷೇವಂತೆ ಅಂತ ಧೈರ್ಯವಂತರು ತತ್ವಜ್ಞಾನಿಗಳು ಅಂತಿಮ ಸುಖವಾದ ಮೋಕ್ಷ ಸುಖವನ್ನು ಆನಂದವನ್ನು ಅನುಭವಿಸ್ತಿರ್ತಾರೆ. ಒಳಗಿನ ಸುಖವನ್ನು, ಸ್ವರೂಪ ಸುಖವನ್ನು, ಆನಂದವನ್ನು ಅನುಭವಿಸ್ತಾ ಇರ್ತಾರೆ. ಮಧ್ಯಮ ಜನರೇನಿದ್ದಾರೆ ನೋಡು, ಗ್ರಾಮ್ಯ ಸುಖ ಪ್ರಿಯರಾಗಿದ್ದಾರೆ. ಇನ್ನು ಕೆಲವರು ಬಹಳ ಕಷ್ಟಗಳನ್ನು ಅನುಭವಿಸ್ತಾರೆ. ಆದರೆ ಒಂದು ಮಾತು ಹೇಳ್ತಾನೆ, ಅಂತೇಶು ರೇಮಿರೇ ಧೀರಾಹ ನತೇ ಮಧ್ಯೇಶು ರೇಮಿರೇ. ಯಾರು ಜ್ಞಾನಿಗಳಿದ್ದಾರೆ ನೋಡು, ಮಧ್ಯಮವಾಗಿರ್ತಕ್ಕಂಥ ಗ್ರಾಮ್ಯ ಸುಖಗಳಲ್ಲಿ ಆನಂದವನ್ನು ಅನುಭವಿಸಲಾರರು. ಅವರು ಅಂತೇಶು ಮೋಕ್ಷ ಸುಖದೊಳಗೇನೆ ಆನಂದವನ್ನು ಅನುಭವಿಸ್ತಾರಲ್ವೇ. ಆದ್ದರಿಂದಾಗಿ ನೀನು ದೊಡ್ಡ ವಂಶದೊಳಗೆ ಹುಟ್ಟಿ ಬಂದವಳು, ನೀನು ಮೋಕ್ಷ ಸುಖವನ್ನು ಅನುಭವಿಸುವಳು. ತ್ವಮೇವ ನಕ್ಕುಲೇ ಧರ್ಮ. ಆಗ ಕುಂತಿ ಇಷ್ಟು ಮಾತು ಕೇಳಿದಾಗ ಕೃಷ್ಣನ ಪರವಾಗಿ ಕೃಷ್ಣನನ್ನು ಕೊಂಡಾಡ್ತಾ ಅವಳು ಅನೇಕ ಮಾತುಗಳನ್ನು ಆಡ್ತಾಳೆ, ಬಹಳ ಅದ್ಭುತವಾದ ಮಾತುಗಳನ್ನು ಆಡ್ತಾಳೆ. ಎಲ್ಲವನ್ನು ಕೂಡ ನಾಳೆ ದಿನ ಕೇಳುವ ತಿಳಿಯುವ ಪ್ರಯತ್ನವನ್ನು ಮಾಡೋಣ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಸ್ಸರತ. ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರ್ನಮಃ. ಶ್ರೀಕೃಷ್ಣಾರ್ಪಣ.